ಸ್ನೇಹಿತರೆ, ಶಾಂಪಲ್ ತೆಗಿಯಕ್ಕೆ ಯಾವ ಥರ ಮಾಡಿದ್ದಾರೆ, ಇಲ್ಲೇನು ಮುಟ್ಟೆ ಇಲ್ಲ ನೋಡಿ. ಇಲ್ಲೊಂದು ಸ್ವಲ್ಪ ತೆಗೆದಿದ್ದಾರೆ ನೋಡಿ, ಅಲ್ಲಿ ಸ್ವಲ್ಪ ಬಾವಿ ಮಾಡಿಬಿಟ್ಟವ್ರೆ. ಬೇರೆ ಬಿದ್ದಿದೆ ನೋಡಿ, ಮೊನ್ನೆ ಒಂದು ಗಾಡಿ ಬಿತ್ತಲ್ಲ ಇದೇ ಜಾಗ ಇಲ್ಲಿ ಕಾಣ್ತಿದೆ ನೋಡಿ. 5ನೇ ಗೇರು 6ನೇ ಗೇರಲ್ಲಿ ಇಳಿಸ್ಕೊಂಡು ಬ್ರೇಕ್ ಹೊಡ್ಕೊಂಡು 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 ಬೆಂಕಿ ಎಲ್ಲ. ರಾಮನಗರ ಘಾಟ್ ಇಳಿಸ್ತಾ ಇದೆ ನೋಡಿ ಸ್ನೇಹಿತರೆ, ವ್ಯೂ ಹೆಂಗೈತೆ ಅಂತೇಳಿ. ಒಂಥರ ಏನೋ ಹೇಳ್ಬೇಕಂದ್ರೆ ರಾಮನಗರ ಘಾಟಿಗೆ ನಮಗೆ ಯಲ್ಲಾಪುರ ಘಾಟು ರಾಮನಗರ ಘಾಟಿಗೆ ಎರಡು ಬರುತ್ತೆ ಫಿಕ್ಸಾಗಿ. ಯಾಕಂದರೆ ಗೋವಾ ಲೈನು ಓಡೋದ್ರಿಂದ ಅದ್ರಾಗೆ ಯಲ್ಲಾಪುರ ಘಾಟ್ ಸ್ವಲ್ಪ ಚಿಕ್ಕದು, ರಾಮನಗರ ಸ್ವಲ್ಪ ದೊಡ್ಡದು. ಆದ್ರೂ ನಮಗೆ ರಾಮನಗರ ರೂಟಲ್ಲಿ ಬರ್ಬೇಕಂದ್ರೆ ಭಾಳ ಅಂದರೆ ಭಾಳ ಖುಷಿ ಆಗುತ್ತೆ, ಒಂಥರ ಮನಸ್ಸಿಗೂ ಸಮಾಧಾನ. ಯಲ್ಲಾಪುರ ಹೋಗ್ಬೇಕಂದ್ರೆ ಭಾಳ ಬೇಜಾರು ಆ ರೂಟಲ್ಲಿ. 4 ತಿಂಗಳು ಏನೋ ಆಗಿತ್ತು ಈ ರೋಟಲ್ಲಿ ಬಂದು. ನಾಲ್ಕು ಮಳೆಗಾಲದಲ್ಲಿ ಅಲ್ಲಿ ಮುಂದೆ ತೋರಿಸ್ತೀನಿ, ಲ್ಯಾಂಡ್ ಸ್ಲೈಡ್ ಆಗಿ ರೋಡ್ ಬಂದ್ ಮಾಡಿದರು. ಅಂದರೆ ರೋಡ್ ಫುಲ್ ಬಂದ್ ಮಾಡಿದ್ದಿಲ್ಲ, ಹೆವಿ ವೆಹಿಕಲು ಲೋಡ್ ಗಾಡಿಗಳು ಯಾವುದು ಬಿಡ್ತಿರಲಿಲ್ಲ. ನಿಮಗೆ only passenger vehicle, bus, car ಅಷ್ಟೇ ಬಿಡ್ತಿದ್ದಿದ್ದು. ಅದು ಬಿಟ್ಟರೆ ಯಾವುದು ಬಿಡ್ತಿರಲಿಲ್ಲ. ಒನ್ ವೇ ಮಾಡಿ ಬಿಟ್ಟಿದ್ರು ಅಷ್ಟೇ. ಈಗ ಓಪನ್ ಮಾಡಿ ಒಂದು ತಿಂಗಳಾಯಿತು. ಒಂದು ತಿಂಗಳ ನಂತರ ನಾವು ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು. ನಮ್ಮ ರಾಮನಗರ ಘಾಟ ನಾನು ಫಸ್ಟ್ ಗೇರಲ್ಲಿ ಇಳಿಸ್ತಾ ಇದ್ದೀನಿ ನೋಡಿದ್ರ, ಫಸ್ಟ್ ಗೇರಲ್ಲಿ ಇಳಿಸ್ತಾ ಇದ್ದೀನಿ. ಕೆಲವೊಬ್ರು ಹೇಳ್ಬೋದು ನಮ್ಮ ಟಾಟಾ ಗಾಡಿ ನಾನು 4ನೇ ಗೇರಲ್ಲಿ ಇಳಿಸ್ತೀನಿ, 5ನೇ ಗೇರಲ್ಲಿ ಇಳಿಸ್ತೀನಿ, ಅವೆಲ್ಲ ಹೇಳ್ಕೋಬೇಕಷ್ಟೇ. 5ನೇ ಗೇರಲ್ಲಿ 6ನೇ ಗೇರಲ್ಲಿ ಇಳಿಸೋರು ಹೆಂಗೆ ಅಂದ್ಬಿಟ್ಟು ಈ ಸೈಡಲ್ಲಿ ಒಂದು ವೀಡಿಯೋ ಹಾಕ್ತೀನಿ ನೋಡಿ. ಹಿಂಗೆ 5ನೇ ಗೇರು 6ನೇ ಗೇರಲ್ಲಿ ಇಳಿಸ್ಕೊಂಡು ಬ್ರೇಕ್ ಹೊಡ್ಕೊಂಡು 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 ಬೆಂಕಿ ಎಲ್ಲ ಹತ್ತಿಸ್ಕೊಂಡು ಗಾಡಿಯೆಲ್ಲ ಬೆಂಕಿ ಹತ್ಬಿಡೋದು. ವ್ಯೂ ಮಾತ್ರ ನೋಡಿ ಈಗ ಸಖತ್ತಾಗೈತೆ. ಇಲ್ಲಿ ನೀರು ಬರುತ್ತೆ, ನೋಡೋಣ ನಿಲ್ಸಕ್ಕೆ ಜಾಗ ಇದ್ರೆ ನಿಲ್ಸ್ಕೊಂಡು ನೋಡಿ. ಅಲ್ಲೇ ಲ್ಯಾಂಡ್ ಸ್ಲೈಡ್ ಆಗಿದ್ದು ಕಾಣ್ತೈತಾ ನೋಡಿ ಅರ್ಜುನ, ಅದೇ ಲ್ಯಾಂಡ್ ಸ್ಲೈಡ್ ಆಗಿದ್ದ ಜಾಗ. ನೋಡೋಣ ಅಲ್ಲಿ ಹೋದಾಗ. ಹೋಗೋಣ ಹೋಗೋಣ. ಭಾರತ್ ಬೆನ್ಸ್ನ ನಮ್ಮನ್ನು ಓವರ್ಟೇಕ್ ಮಾಡ್ಕೊಂಡು ಹೋಯ್ತಾನೆ. 16 ವೀಲ್ ಸಿಮೆಂಟ್ ಬಲ್ಕರ್. ಘಾಟಲ್ಲೆಲ್ಲ ಯಾವತ್ತು ತಾಳ್ಮೆಯಿಂದ ಇರಬೇಕು. ಜಾಗ ಇಲ್ಲ, ಜಾಗ ಇಲ್ಲ. ಐತೆ ಟೈಮ್ 10 ಗಂಟೆ, ಏನು ಮಾಡೋದು, ನಿಲ್ಸೋದ ಹೋಗೋದ? ಬೇಡ, ಹೋಗೋಣ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ಹೋಗಿ ಖಾಲಿ ಮಾಡೋಕ್ಕೆ ಟ್ರೈ ಮಾಡೋಣ. ನೀರು ಮಾತ್ರ ಭಾರಿ ಜೋರಾಗಿ ಬರ್ತೈತೆ.
ಯಾವುದೋ ಒಂದು ಈಕಾಮಟ್ಟು, ಯಾವುದಪ್ಪ ವೈಟ್ ಬೋರ್ಡ್ ಈಕಾಮಟ್ ಇದು. ಇದು ನೋಡಿ, ವೈಟ್ ಬೋರ್ಡ್ ಈಕಾಮಟ್ ಇದು. ವೈಟ್ ಬೋರ್ಡ್ ಅಂದರೆ ಓನ್ ಗಾಡಿ, ಬೋರ್ ಗಾಡಿ ಇದು, ಬೋರ್ವೆಲ್ ಗಾಡಿ. ಮಂಜುನಾಥ್ ಅವ್ರು ರೋಡ್ ಕೆಲಸ ಮಾಡ್ತಾರಲ್ಲ, ಆ ಪ್ರಾಜೆಕ್ಟ್ ವರ್ಕಿಗೆ ಬಂದಿರಬೇಕೇನಪ್ಪ ಗಾಡಿ ಅದು. ನೀರು ತೋರ್ಸೋಕ್ಕೆ ಆಗಲ್ಲ, ಯಾಕಂದರೆ ಗಾಡಿಗಳು ಬೇಜಾನಾಗಿತ್ತು, ಹಂಗಾಗಿ ನೀರು ತೋರ್ಸೋಕ್ಕಾಗಲಿಲ್ಲ. ನೋಡ್ತಿರ್ಬೋದು, ಇದೇ ಪ್ಲೇಸಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದ್ದು ಮಳೆಗಾಲದಲ್ಲಿ. ಲ್ಯಾಂಡ್ ಅರ್ಧ ರೋಡ್ ಆ ಕಡೆ ಹೋಗ್ಬಿಟ್ಟಿತ್ತು. ಈ ವೈಟ್ ಪಟ್ಟಿ ಆ ಕಡೆ ಈ ಕಡೆ ವೈಟ್ ಪಟ್ಟಿ ಐತೆ ಗೊತ್ತಾ, ಎರಡರ ಮಧ್ಯೆ ಒಂದು ರೋಡ್ ಇಷ್ಟಕ್ಕೆ ಆ ಕಡೆ ಹೋಗ್ಬಿಟ್ಟಿತ್ತು. ಅಂದರೆ ಅವತ್ತು ಒಂದು ದಿನ ಮುಂಚೆ ನಾವು ಬಂದಿದ್ದೀವಿ. ನಾನು ನೋಡ್ಕೊಂಡೆ ಹೋದೆ, ಹಿಂಗೆ ಕ್ರ್ಯಾಕ್ ಬಿಟ್ಟಿತ್ತು, ಹಿಂಗೆ ಕ್ರ್ಯಾಕ್ ಬಿಟ್ಟಿತ್ತು, ನೋಡ್ಕೊಂಡು ಹೋಗಿದ್ದೀನಿ. ಅವತ್ತು ಹೋಗಿ ಮಾರನೇ ದಿನಕ್ಕೆ ಇಲ್ಲ, ಎರಡನೇ ದಿನಕ್ಕೆ ರೋಡೇ ಬಂದ್ ಮಾಡಿದರು. ರೋಡೇ ಬಂದ್ ಮಾಡಿದ್ದು ಎರಡನೇ ದಿನಕ್ಕೇನು. ನೋಡಿ, ಆಪೋಸಿಟ್ ಗಾಡಿ ಬರ್ತೈತೆ ನೋಡಿ, ಬೂತ್ ಇದು, ಯಾರು ಇಲ್ಲ ಯಾಕ ಸ್ಲೋ ಮಾಡೋರು. ನೋಡಿ, ಆಪೋಸಿಟ್ ಗಾಡಿಗಳು ಬಂದಾಗ ಸ್ವಲ್ಪ ಸಮಸ್ಯೆ, ನೋಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕಿಲ್ಲಲ್ಲ. ನೋಡಲ್ಲಿ ಕಾಣ್ತಿದೆ, ಅಲ್ಲಿ ನಿಂತಿತ್ತಲ್ಲ ಒಂದು ಈಕಮಟ್ ಗಾಡಿ ವೈಟ್ ಬೋರ್ಡು, ಅದು ಇದಕ್ಕೆ ಬಂದಿರೋದು. ಬೋರ್ ಕೆಲಸ ಮಾಡೋ ಗಾಡಿ ಇಲ್ಲೇನಕ್ಕೆ ಬಂತು ಅಂತ ಗೊತ್ತಿಲ್ಲ. ಯಾವುದೋ ಗಾಡಿ ಬೇರೆ ಬಿದ್ದಿದೆ ನೋಡಿ. ಮೊನ್ನೆ ಒಂದು ಗಾಡಿ ಬಿತ್ತಲ್ಲ ಇದೇ ಜಾಗ, ಇಲ್ಲಿ ಕಾಣ್ತಿದೆ ನೋಡಿ. ಒಂದು ವಿಡಿಯೋ ಐತೆ, ಇದ್ದರೆ ಹಾಕ್ತೀನಿ. 150 ಅಡಿ ಆಳಕ್ಕೆ ಹೋಗಿತ್ತು ರಾಮನಗರ ಘಾಟಲ್ಲಿ. 12 ವೀಲ್ ಗಾಡಿ ಬಿದ್ದಿತ್ತಂತಲ್ಲ ಇದೇ ಜಾಗದಲ್ಲಿ ಅದು. ಅಲ್ಲಿ ಇದು, ಇಲ್ಲಿ ಈ ಕಡೆ ಬಿದ್ದಿರೋ ಗಾಡಿ, ಈ ಕಡೆ ಲ್ಯಾಂಡ್ ಸ್ಲೈಡು, ಆ ಕಡೆ 150 ಅಡಿ ಆಳ ಬಿದ್ದಿದ್ದ ಗಾಡಿ. ತೆಗೆದ್ರೆ ಏನೋ ಗೊತ್ತಿಲ್ಲ, ಅವೆಲ್ಲ ನಿಲ್ಸ್ಬಿಟ್ಟು ನೋಡೋಕ್ಕಾಗಲ್ಲ ನಾವು. ಯಾವುದೋ ಗಾಡಿ ಬರ್ತೈತನಪ್ಪ. ಯಾರು ಇಲ್ಲಿ ಇದನ್ನ ಮಾಡೋರು ಇಲ್ವಲ್ಲಪ್ಪ. ಹಾಂ, ಯಾವ ಗಾಡಿ ಬರ್ತಾ ಇಲ್ಲ ನೋಡಿ. ಇಲ್ಲಿ ಒಂದೇ ರೋಡ್ ಇರೋದು, ಈ ಕಡೆ ಸೀಟೆಲ್ಲ ಹಾಕ್ಬಿಟ್ಟ ನೋಡಿದ್ರ. ಇದಕ್ಕೋಸ್ಕರ ಗಾಡಿ ಎಲ್ಲ ಬಂದ್ ಮಾಡಿದರು. ಅಲ್ಲಿ ಪೊಲೀಸ್ನವ್ರು ಬೇರೆ ಇದ್ದಾರೆ ನೋಡಿ. ಅದೇ ಬೋರ್ ಗಾಡಿ, ಅದೇನಕ್ಕೆ ಬಂದೈತೆ ಗೊತ್ತಿಲ್ಲ ಇಲ್ಲಿ. ಇದ್ರೆ ನನ್ನ ಗಾಡಿಯಲ್ಲಿ ಇವತ್ತು ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಅಕ್ಕಿ ಬೇಳೆ ಎಲ್ಲ ಹಾಕಿ ಕ್ಲೀನಾಗಿ ತೊಳೆದು ನೆನೆ ಹಾಕಿದ್ದೆ ಆಯಿತು. ಇಲ್ಲಿ ಕ್ಯಾರೆಟು, ಬೀನ್ಸು, ನೂಕಲ್ ಹಾಕ್ಬೇಕಾಯ್ತು, ನೂಕಲಿಲ್ಲ, ಆಲೂಗಡ್ಡೆ ತಗೊಂಡಿದ್ದೀನಿ. ಹಾಕಿ ಇವಾಗೆಲ್ಲ ಮಿಕ್ಸ್ ಮಾಡಿ ಬೇಯಿಸ್ಬಿಡೋಣ. ನಮ್ಮ ಗಾಡಿಯಲ್ಲಿ ಇವತ್ತು ಬಿಸಿಬೇಳೆ ಬಾತ್. ಸುಮಾರು ಜನ ಮೊನ್ನೆಲ್ಲ ಮೆಸೇಜ್ ಹಾಕಿದ್ರಿ, ಅಣ್ಣ ಅಡುಗೆ ಮಾಡೋದು ತೋರಿಸ್ರಿ, ಬರೇ ಒಂದೇ ಅಡುಗೆ ಮಾಡ್ತೀರಾ, ಬರೇ ಪಾಯಸ ಅದು ಇದು ಅಂತೇಳಿ. ಇರೋದು ಒಬ್ಬನಿಗೆ ಏನು ನೋಡಿ ಎಷ್ಟೈತೆ ನೋಡಿದ್ರ, ಎಷ್ಟು ಮಾಡ್ತೀರಿ ಹೇಳಿ, ಹಿಂಸೆ ಆಗ್ಬಿಡ್ತಾವೆ ಒಬ್ಬನಿಗೆ. ಜೊತೇಲಿ ಇನ್ನೊಬ್ರು ಯಾರೋ ಇದ್ದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆ ಮಾಡ್ಬೋದು. ಇರೋದೊಬ್ಬನಿಗೆ ಏನಂತ ಮಾಡಿ ತಿಂತೀರಾ, ಹಂಗಾಗಿ ಮಾಡೋಕ್ಕೆ ಹೋಗಲ್ಲ. ಇವತ್ತು ಟೈಮ್ ಇತ್ತು ಬೇಜಾನಾಗಿ, ಸರಿ ಬಿಸಿಬೇಳೆ ಬಾತ್ ಮಾಡೋಣ ಅಂತೇಳಿ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಎಲ್ಲ ಹಾಕಿ ಒಂದು 4 ವಿಸಿಲ್ ಬಿಡ್ಬೇಕು ಕುಕ್ಕರಾಗೆ. ಆಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಲೋಟ ಅಕ್ಕಿ, ಅರ್ಧ ಲೋಟ ಬೇಳೆ ಹಾಕಿದ್ದೀನಿ, ಒಂದು 6 ಬೀನ್ಸು, ಒಂದು ಕ್ಯಾರೆಟು ಮತ್ತು ಒಂದು ಆಲೂಗಡ್ಡೆ ಹಾಕೊಂಡಿದ್ದೀನಿ. ಲೆಕ್ಕದಲ್ಲಿ ಬಟಾಣಿ ಇಲ್ಲಾಂದರೆ ನೂಕಲ್ ಹಾಕ್ಬೇಕಾಯ್ತು, ಇಲ್ಲಿ ಬಟಾಣಿ ಸಿಗಲಿಲ್ಲ ಗೋವಾದಲ್ಲಿ. ಯಾವ್ದು ಬೇಕಾದ್ರೆ ಹಾಕೋಬೋದು, ನಮ್ಮ ಇಷ್ಟ, ನಮ್ಮ ಚಾಯ್ಸ್. ಇದಕ್ಕೆ ನೀರು ಹಾಕ್ಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ರೆಡಿ ಮಾಡ್ಕೊಂಡು ಒಲೆಗೆ ಇಕ್ಕು ಒಂದು ಹೆಚ್ಚು ಕಮ್ಮಿ ಒಂದು 5 ವಿಸಿಲ್ ಬಿಡ್ಬೇಕು ಸಾಕು. ಓ ಯಪ್ಪ, ಈ ಫೋನ್ಗಳ. ನಮ್ಮ ಬಿಸಿಬೇಳೆ ಬಾತಿಗೆ ಮಸಾಲೆ ಎಲ್ಲ ರೆಡಿಯಾಗಿದೆ. ಇದಕ್ಕೆ ಏನೇನು ಹಾಕಿದೆ ಅಂದರೆ ಹುಣಸೆ ಹುಳಿ, ಸ್ವಲ್ಪ ಬೆಲ್ಲ, ಬೆಲ್ಲ ಹಾಕಿದ್ರೆ ಮಾತ್ರ ಬಿಸಿಬೇಳೆ ಬಾತು ಟೇಸ್ಟಾಗಿರುತ್ತೆ. ಜೊತೆಗೆ ಟೊಮೊಟೊ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟು ಹಾಕಿ ಚೆನ್ನಾಗಿ, ಮತ್ತು ಬಿಸಿಬೇಳೆ ಬಾತು ಪೌಡ್ರು ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಕುದಿಸ್ತಾ ಇದ್ದೀನಿ. ಇಲ್ಲಿ ಇದನ್ನು ಬೆಂದಿದೆ, ನಾನು ಸ್ವಲ್ಪ ಬಿಸಿಲಿರ್ಬೇಕೇನಪ್ಪ. ಬೇಳೆನೂ ಅಕ್ಕಿ ಎಲ್ಲ ಬೆಂದಿದೆ, ಹೆಂಗಾಗಿದೆ ಅಂತ ಗೊತ್ತಿಲ್ಲ. ಅದನ್ನು ಮಾಡಿ ಇದಕ್ಕೆ ಮಿಕ್ಸ್ ಮಾಡಬೇಕು. ಓಹೋ ಹೋ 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 ಹೋ, ಸಮಾಧಾನ, ಚೆನ್ನಾಗಿ ಬಂದೈತೆ ಅನ್ನ, ಸ್ಮೂತಾಗಿ ಚೆನ್ನಾಗಿ ಬಂದೈತೆ. ತರಕಾರಿ ಎಲ್ಲ ಕೆಳಗೆ ಹೋಗಿರಂಗೈತೆ, ಇರಲಿ ಮಿಕ್ಸ್ ಮಾಡ್ಕೊಂಡು. ಅನ್ನ ಜಾಸ್ತಿ ಆಗ್ಬಿಡ್ತು, ಕುಕ್ಕರ್ ಚಿಕ್ಕದಾಗ್ಬಿಡ್ತು. ದೊಡ್ಡ ಕುಕ್ಕರು ನಮ್ಮ ಓನರ್ ಗಾಡೀಲಿ ಉಳ್ಕೊಂಬಿಡ್ತು, ಇಲ್ಲಾಂದರೆ ಕರೆಕ್ಟಾಗಿ ಬಂದಿರೋವು. ಮೊನ್ನೆ ನಮ್ಮ ಓನರ್ ನಾವು ಗೋವಾದಲ್ಲಿ ಆಲ್ಟಾದಾಗ ಮಾಡಿದ್ವಲ್ಲ ಅಡುಗೆ ಸೊಪ್ಪು ಸಾರು, ಅವತ್ತು ಅಲ್ಲಿ ಉಳ್ಕೊಂಬಿಡ್ತು. ಪರವಾಗಿಲ್ಲ, ಮಿಕ್ಸ್ ಮಾಡ್ಕೊಂಡು ಅದ್ರಾಗ ಹಾಕಿ ಅದನ್ನು ತೆಗೆದು ಇದಕ್ಕೆ ಚೆನ್ನಾಗಿ ಕುದ್ದಾದ್ಮೇಲೆ ಇದಕ್ಕೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆದರೆ ಬಿಸಿಬೇಳೆ ಬಾತ್ ರೆಡಿ. ಸ್ವಲ್ಪ ಕುದಿಬೇಕು ಇನ್ನೂ, ಅದು ಕುದೀಲಿ ನೋಡೋಣ. ಇದು ಫಸ್ಟ್ ಮಿಕ್ಸ್ ಮಾಡೋಣ. ಅನ್ನ ನೋಡಿ ಯಾವ ಥರ ಮೆದುವಾಗಿ ಬಂದಿತ್ತು, ಸಖತ್ತಾಗಿ ಬಿಸಿಬೇಳೆ ಬಾತ್ಗೆ. ಅದನ್ನು ಹಾಕಿ ಮಿಕ್ಸ್ ಮಾಡಿದಾಗ ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ ಕ್ಲೀನಾಗಿ. ಇದನ್ನು ಚೆನ್ನಾಗಿ ಬೆಂದೈತೆ, ಬೀನ್ಸು ಗೀನ್ಸೆಲ್ಲ, ತರಕಾರಿನೂ ಚೆನ್ನಾಗಿ ಬೆಂದೈತೆ. ಸದ್ಯಕ್ಕೆ ಅದನ್ನೇನು ಕುದೀತಾ ಬಂತು, ಈಗ ತೆಗೆದು ಅದು ಹಾಕಿದರೆ ಆಯಿತು. ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ನಿಮಗೆ ಬಿಸಿಬೇಳೆ ಬಾತ್ ರೆಡಿ.
ನಮ್ಮ ಬಿಸಿಬೇಳೆ ಬಾತ್ ರೆಡಿಯಾಗಿದೆ ನೋಡಿ. ಸ್ವಲ್ಪ ಗಟ್ಟಿಗೈತೆ, ಸಾಕು, ಜಾಸ್ತಿ ನೀರಾಗಿ ಮಾಡ್ಕೊಂಡಿಲ್ಲ ನಾನು. ನೋಡಿ ಎಷ್ಟೈತೆ, ಒಬ್ಬನಿಗೆ ಪಾತ್ರೆ ದೊಡ್ಡ ಸಮಸ್ಯೆ ಆಗ್ಬಿಡ್ತು ನಮಗೆ, ಪಾತ್ರೆ ಎಲ್ಲ ಚಿಕ್ಕದಾಗಿರೋದ್ರಿಂದ. ಬಿಸಿಬೇಳೆ ಬಾತೆಲ್ಲ ಓಕೆ ಹಾಕ್ಕೊಂಡು ಸ್ವಲ್ಪ ಗಟ್ಟಿಗಾಯಿತು ಅನಿಸುತ್ತೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಚೆನ್ನಾಗಿರ್ತದೆ. ಏನು ನಾವು ಮಾಡ್ಕೊಂಡು ತಿನ್ನೋಕೆ ಹೆಂಗಂತೆ, ಹೆಂಗಾದ್ರೆ ಏನಂತೆ. ಬರ್ರಿ ಫಸ್ಟು ತಟ್ಟೆಗೆ ಹಾಕ್ಕೊಂಡು ತಿನ್ಬೇಕಾ ನೋಡೋಣ. ಬಿಸಿಬೇಳೆ ಬಾತು ರೆಡಿ ಆಯ್ತು ನೋಡಿ, ಊಟ ಮಾಡೋಣ ಇವಾಗ. ಬರ್ರಿ ಬಿಸಿಬೇಳೆ ಬಾತು ಊಟ ಮಾಡೋಣ, ಹೆಂಗಾಗೈತೆ ನೋಡಿ. ಬಿಸಿಬೇಳೆ ಬಾತ್ ಅಂದಮೇಲೆ ಖಾರ ಬೂಂದಿ ಇಲ್ಲ ಅಂದರೆ ಬಿಸಿಬೇಳೆ ಬಾತಿಗೆ ಇದೇ ಇಲ್ಲ. ಖಾರ ಬೂಂದಿ ಬಿಸಿಬೇಳೆ ಬಾತು. ಏಯ್ ಬಟ್ಟೆ ತೆಗಿ, ಸೈಡ್ಗೆ ಹೋಗು. ಹಾಂ, ಬಿಸಿಬೇಳೆ ಬಾತದ ಒಂದು ಫೋಟ, ಖಾರ ಬೂಂದಿ ಬಿಸಿಬೇಳೆ ಬಾತು ತಿನ್ನೋಣ. ತಿನ್ಕೊಂಡು ಟೈಮ್ ಆಲೇ 9:30 ಆಯಿತು, ಬಿಡ್ತಾರಣ. ಇನ್ನೂ ಹೆಚ್ಚು ಕಮ್ಮಿ ಒಂದು 40-35 ಕಿಲೋಮೀಟ್ರ್ ಹೋಗ್ಬೇಕು ಪಾಯಿಂಟ್ಗೆ. ಬಾರ್ಡ್ರಲ್ಲಿ ಇದ್ದೀನಿ, ಮೋಲಿಮಲ್ಲಿದ್ದೀನಿ. ಇಲ್ಲಿಂದ ಮಡ್ಕೈ ಹೋಗ್ಬೇಕು ಇವಾಗ. ತಿನ್ಕೊಂಡು ಊಟ ಮಾಡ್ಕೊಂಡೆ ಹೊರಟು ಬಿಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಬಿಸಿಬೇಳೆ ಬಾತು ಬಿಸಿ ಬಿಸಿಯಾಗಿ ತಿನ್ನೋದಷ್ಟೇ ಖುಷಿ. ಹಾಗಾಗಿ ಊಟ ಮಾಡೋಣ. ಬಿಸಿಬೇಳೆ ಬಾತು ಹೆಂಗಾಗೈತೆ ಅನ್ನೋದು ನೋಡೋಣ. ಚೆನ್ನಾಗಂತೂ ಆಗಿರ್ತೈತೆ, ಚೆನ್ನಾಗಿ ಆಗಿಲ್ಲ ಅಂದರೂ ತಿನ್ನಲೇಬೇಕು, ಯಾಕಂದರೆ ನಾವು ಮಾಡಿದ್ದು ನಾವೇ ತಿನ್ನಬೇಕು ಅಲ್ವಾ? ಹಾಗೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನಮ್ಮ ರಾತ್ರಿ ಗೋವಾ ಬಂದು ಎಂಟ್ರಿಯಲ್ಲಾಗಿ 4ನೇ ಗಾಡಿ ಇಲ್ಲಿ ಕಾಣ್ತಿರ್ಬೋದು ನಮ್ಮ ಅರ್ಜುನ. ನೋಡಿದ್ರ ಇನ್ನೂವರೆಗೂ ಬಿಟ್ಟಿಲ್ಲ. ಇಲ್ಲಿ ಹೂವು ನೋಡಿ ಸಖತ್ತಾಗವೆ. ಇದೇ ಫ್ಯಾಕ್ಟ್ರಿ, ಇನ್ನೂವರೆಗೂ ಗಾಡಿ ಒಳಗೆ ಬಿಟ್ಟಿಲ್ಲ. ಎಷ್ಟೊತ್ತಿಗೆ ಬಿಡ್ತಾರೆ ಗೊತ್ತಿಲ್ಲ. ಸದ್ಯಕ್ಕೆ ಎದ್ದು ಬೆಳಗ್ಗೆನೆ ವಡಪಾವ್ ತಿಂದು ಬಂದು ಟೀ ಕುಡ್ಕೊಬಂದು ನಿಂತಿದ್ದೀನಿ. ನೋಡೋಣ ಎಷ್ಟೊತ್ತಿಗೆ ಬಿಡ್ತಾರೆ ಅಂತ. ಹೆಚ್ಚು ಕಮ್ಮಿ ನನ್ನ ಅನಿಸಿಕೆ ಅಲ್ಲೊಂದು ಗಾಡಿ ಇದೆ ನೋಡಿ, ಅದೊಂದು, ಆಮೇಲೆ ನನಗಿಂತ ಮುಂದೆ ಅದೊಂದು, ಅಲ್ಲೊಂದು ಇದೆ ನೋಡಿ ಟಾಟಾ ಅಮೃತೇಶ್ವರಿ, ಅದೊಂದು ಗಾಡಿ, ಇದು ಒಂದು, ನೆಕ್ಸ್ಟ್ ನಂದು ಮೂರೇ ಗಾಡಿ, ಮೂರು ಗಾಡಿ ಇದೆ. ಎಷ್ಟೊತ್ತಿಗೆ ಮಾಡ್ತಾರೆ ಗೊತ್ತಿಲ್ಲ. ಇಲ್ಲಿ ಆರಾಮಾಗಿ ಲೆವೆಲ್ ಒಳ್ಳೆ ಜಾಗ ಸಿಕ್ಕೈತೆ ನಮಗೆ, ಆರಾಮಾಗಿ ನೆರಳು. ಮಧ್ಯಾಹ್ನ ಮೇಲೆ ಬಿಸಿಲು ಬಂದೇ ಬರುತ್ತಿಲ್ಲಂತೂ. ಇದೊಂದು ಫ್ಯಾಕ್ಟ್ರಿ ಬಂದರೆ ಇದೊಂದು ಭಾಳ ಬೇಜಾರಪ್ಪ. ಏನಕ್ಕಪ್ಪ ಅಂದರೆ ಖಾಲಿ ಮಾಡೋದು ಭಾರಿ ಲೇಟು. ಪ್ಲಸ್ ಇನ್ನೊಂದು ಏನಪ್ಪ ಅಂದರೆ ಒಂದು 10 ಟನ್ ಖಾಲಿ ಮಾಡಿಬಿಟ್ಟು ಮತ್ತೆ ವಾಪಸ್ ಆಚೆ ಕಳಿಸ್ಬಿಡ್ತಾನೆ. ಅದು ಶಾಂಪಲ್ ಓಕೆ ಆಗಿ ರಿಪೋರ್ಟ್ ಬರೋಷ್ಟೊತ್ತಿಗೆ ಸಾಯಂಕಾಲ ಮಾಡ್ತಾನೆ, ಆ ಥರ ಮಾಡ್ತಾನೆ. ಒಂದೊಂದ್ಸಲ ಏನು ಮಾಡ್ಬಿಡ್ತಾನೆ, ಮಧ್ಯಾಹ್ನದ ಮೇಲೆ ತಗೊಂಡು ಶಾಂಪಲ್ ತಗೊಂಡು ರಿಪೋರ್ಟ್ ಬಂದು ಸಾಯಂಕಾಲ ಮಾಡಿದ್ರು ಮಾಡ್ದೆ, ಇಲ್ಲ ನಾಳೆ ಬೆಳಗ್ಗೆ ಖಾಲಿ ಮಾಡೋದು. ನೋಡಿ ಈ ಗಾಡಿ ನಿನ್ನೆ ಮಧ್ಯಾಹ್ನ ಶಾಂಪಲ್ ತಗೊಂಡಿದ್ನಂತೆ, ಇವತ್ತು ಬೆಳಗ್ಗೆ ಖಾಲಿ ಮಾಡವನೆ ಈ ಗಾಡಿ. ನೋಡಿದ್ರ ಹಿಂಗೆ ಮಾಡಿಬಿಡ್ತಾನೆ. ಅದೊಂದೇ ಇಲ್ಲಿ ಭಾಳ ಅಂದರೆ ಭಾಳ ಬೇಜಾರು. ಏನು ಮಾಡೋಕ್ಕಾಗಲ್ಲ, ತುಂಬ್ಕೊ ಬಂದಾದ್ಮೇಲೆ ಅನುಭವಿಸ್ಲೇಬೇಕು. ನನಗೆ ಹೇಳಿದ್ದೆ ಒಂದು ಕಡೆ, ಲೋಡ್ ಮಾಡಿದ್ದೆ ಒಂದು ಕಡೆ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಬಿಡಿ, ಏನು ಮಾಡೋಕ್ಕೆ, ಒಂದೊಂದು ಟೈಮ್ ಅನುಸರಿಸಲೇಬೇಕು. ಬರೋದು ಬಂದಿದ್ದೀವಿ, ಖಾಲಿ ಮಾಡ್ಕೊಂಡು ಹೋಗೋಣ. ಅಪ್ಪ ಅರ್ಜುನನ ಜೊತೆ ಹೆಂಗೆ ಬರ್ತೈತೆ.
ಬರೀ ಹೋಗಿ ಫಸ್ಟು ಗಾಡೀಲಿ ಬಿಸಿಬೇಳೆ ಬಾತ್ ಐತೆ, ಟಿಫನು ತಿಂದ್ಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಂಡು ಬಿಸಿಬೇಳೆ ಬಾತ್ನ ತಿನ್ನೋಣ. ನೋಡಿ ಸ್ನೇಹಿತರೆ, ಶಾಂಪಲ್ ತೆಗಿಯೋಕೆ ಯಾವ ಥರ ಮಾಡಿದ್ದಾರೆ. ಇಲ್ಲೇನು ಮುಟ್ಟೆ ಇಲ್ಲ ನೋಡಿ, ಇಲ್ಲೊಂದು ಸ್ವಲ್ಪ ತೆಗೆದಿದ್ದಾರೆ ನೋಡಿ, ಅಲ್ಲಿ ಸ್ವಲ್ಪ ಬಾವಿ ಮಾಡಿಬಿಟ್ಟವ್ರೆ, ಹಿಂದ್ಗಡೆ ಸ್ವಲ್ಪ ತಗೊಂಡಿದ್ದಾರೆ ನೋಡಿ. ಹಿಂಗೆ ತಗೊಳ್ಳೋ ಶಾಂಪಲ್ ಇದು ಓಕೆ ಆದರೆ ಖಾಲಿ ಮಾಡೋದು, ತೂಕ ಮಾಡಿ ಇವಾಗ ಮಾಮೂಲಿ ಆಚೆ ಹಾಕ್ಬಿಟ್ಟಿದ್ದಾರೆ ಕಂಪ್ನಿಯಿಂದ ಆಚೆ. ಇದು ಓಕೆ ಆಗೋವರೆಗೂ ವೆಯ್ಟ್ ಮಾಡಬೇಕು. ಮಳೆ ಬಂದರೆ ಮತ್ತೆ ನರಕ, ಇಲ್ಲಿ ಟಾರ್ಪಲ್ ಹಾಕೋಕ್ಕಾಗಲ್ಲ, ಏನಿಲ್ಲ. ಯಾಕಂದರೆ ಇಲ್ಲಿ ನೋಡಿ ಅಲ್ಲಿ ಅರ್ಧ ಖಾಲಿ ಮಾಡಿಬಿಟ್ಟಿದ್ದಾರೆ, 7 ಟನ್ ಖಾಲಿ ಮಾಡಿದ್ದಾರೆ. ಇದು ಬಾವಿ ಮಾಡಿಬಿಡೋರು, ಇದು ನೀರು ಬಂದರೆ ಹಂಗೆ ನಿಂತ್ಕೊತವೆ. ಮಳೆ ಬರೋ ಮುನ್ಸೂಚನೆ ಏನೂ ಇಲ್ಲ, ಮಳೆ ಬಂದರೆ ಮತ್ತೆ ಟಾರ್ಪಲ್ ಹಾಕ್ಬೇಕು. ಇದು ಇವಾಗ ಟೈಮು 11:30, ಇವಾಗ ಶಾಂಪಲ್ ತಗೊಂಡವನೆ. ಹೆಚ್ಚು ಕಮ್ಮಿ 3 ಗಂಟೆ ಆಗುತ್ತೆ ರಿಪೋರ್ಟ್ ಬರೋಕ್ಕೆ, 2ರಿಂದ 3 ಗಂಟೆ. ನನಗಿಂತ ಮುಂದೆ ಇರೋ ಗಾಡಿ ಎಲ್ಲ ಖಾಲಿ ಮಾಡಿ ನಮ್ಮದು ಬರೋಷ್ಟೊತ್ತಿಗೆ 4ರಿಂದ 5 ಗಂಟೆ ಆಗ್ಬೋದು, 5 ಗಂಟೆ 6 ಗಂಟೆ ಆಗ್ಬೋದು. ಒಟ್ಟು 4-5 ಗಂಟೆ ಅಂತೂ ಆಗುತ್ತೆ. ಎಷ್ಟೊತ್ತು ಹೇಳ್ತಾರಂತ ನೋಡಬೇಕು. ಬಿಸಿಲು ಮಾತ್ರ ನೋಡಿ ಹೆಂಗೆ ಹೊಡಿತೈತೆ ಬಿಸಿಲು, ಬಿಸಿಲು ಗೋವಾ ಬಿಸಿಲು. ಇಲ್ಲಿ ನೋಡಿ ನಮ್ಮ ನೆರಳು ನಮಗೆ ಕಾಣ್ತೈತೆ, ಹೆಂಗೈತೆ ಬಿಸಿಲು. ಇದ್ರ ಮೇಲೆ ಕಾಲಿಕ್ಕಿದ್ದೀನಿ, ಬಿಸಿ ಸುಡ್ತವೆ. 10 ನಿಮಿಷ ಹೋದ್ರೆ ಸಾಕು ಬಿಸಿ ಆಗ್ಬಿಡ್ತವೆ. ಇದು ಕಬ್ಬಣ ಅಲ್ವಾ, ಇದು ಕಪ್ಪಗಿರೋದಕ್ಕೆ ಅದಕ್ಕೂ ಬೇಗ ಬಿಸಿ ಆಗ್ಬಿಡ್ತವೆ. ತಾರ್ಪಾಲ್ ಇನ್ನೂ ಹಗ್ಗ ಹಾಕಿಲ್ಲ, ಏನಕ್ಕಂದರೆ ಸಡನ್ನಾಗಿ ಮಳೆ ಬಂದರೆ ಉಳ್ಸಕ್ಕೆ ಬೇಕು, ಹಗ್ಗ ಎಲ್ಲ ಹಾಕ್ಬಿಟ್ರೆ ಕಷ್ಟ. ಫೈನಲ್ಲು ಓಕೆ ಆಗಿ ಹೋಗಿ ಖಾಲಿ ಮಾಡ್ಬೇಕಾದ್ರೆ ಅವಾಗ ಕ್ಲೀನಾಗಿ ಹಗ್ಗ ಹಾಕ್ಬೇಕು, ಅಲ್ಲಿವರೆಗೂ ಹಗ್ಗ ಹಾಕಂಗಿಲ್ಲ. ಈಗ ಒಳಗೆ ಹೋಗೋಣ. ಇದು ಯಾವ ಹೂವು ಅಂತ ಗೊತ್ತಿಲ್ಲ. ಇದು ನೋಡಿ, ಮೊಬೈಲ್ ಝೂಮ್ ಮಾಡ್ರಿ ಎಷ್ಟು ಕ್ಲಿಯರಿಟಿ ಹೆಂಗೆ ಕಾಣುತ್ತೆ ಗೊತ್ತಾಯ್ತು. ಸಾಕಾದಾಗ ಯಾವ ಹೂವು ಯಾವ ಗಿಡ ಅಂತ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ಸ್ ಹಾಕಿ ನೋಡೋಣ. ನೋಡಿ ಹೂವು ಇವಾಗ ಕ್ಲೀನಾಗಿ ಕಾಣ್ತಿರ್ಬೋದು. ಈ ಹೂವದೊಂದು ಫೋಟೋ ತಮ್ಮೇಲ್ಗೆ ಹಾಕಕ್ಕೆ ಸೂಪರಾಗಿ ಬಂದಿರ್ಬೇಕು ಫೋಟೋ. ಹಾಂ, ಇರಲಿ ಇರಲಿ ಇರಲಿ. ಇವತ್ತು ವೀಡಿಯೋನೇ ಎಡಿಟ್ ಮಾಡಿಲ್ಲ, ನಿನ್ನೆನೇ ವೀಡಿಯೋ ಎಡಿಟ್ ಮಾಡಿಲ್ಲ. ಯಪ್ಪ ಯಪ್ಪ, ಏನು ಮಾಡ್ತೀನಿ ಅಂತಲೇ ಗೊತ್ತಾಗ್ತಿಲ್ಲ. ಗಾಡಿ ಒಳಗೆ ಕೂತ್ಕೊಂಡು. ಟವರ್ ಇಲ್ಲೇ ಐತೆ. ಏಯ್ ಟವರ್ ಅಲ್ಲ ಅದು, ಇಲ್ಲಿ ಟವರ್ ಕಡಿಮೆನೇ ಕರೆಕ್ಟ್. ಬರೀ ಹೋಗಿ ಏನೋ ಒಂದು ಸ್ವಲ್ಪ ಟೈಮ್ ಪಾಸಿಗೆ ಒಂದು ಸ್ವಲ್ಪ ಟೀನು ಪೈನು ಕುಡ್ಕೊ ಬಂದು ಮಧ್ಯಾಹ್ನ ಅಡುಗೆದು ವ್ಯವಸ್ಥೆ ಮಾಡೋಣ.
2 days later.
ಸ್ನೇಹಿತರೆ, ಗೋವಾದಿಂದ ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಬಂದು ಡೀಸೆಲ್ ಹಾಕ್ಸ್ಕೊಂಡು ಹೊರಟಿದ್ದೀನಿ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಮಾಮೂಲಿ ಕಾನ್ಕೋನ ಹತ್ತತ್ರ ಇದ್ದೀನಿ. ಬಾರ್ಡ್ರು ಇನ್ನೊಂದು 40-45 ಕಿಲೋಮೀಟ್ರ್ ಐತೆ. ಇಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಬಿಟ್ಟೆ. ಸುಮಾರು ಜನ ಪ್ರಶ್ನೆ ಕೇಳ್ತೀರಿ, ಡೀಸೆಲ್ ಮೈಲೇಜ್ದು ಏನಾಯಿತು ಏನಾಯ್ತು ಏನಾಯ್ತು ಅಂತ. ಅದೇ ಸ್ವಲ್ಪ ಸ್ವಲ್ಪ ಬರ್ತಾಯಿದೆ, ಒಂದು ಟ್ರಿಪ್ ಬರ್ತೈತೆ. ಅಂದರೆ ಗೋವಾ ಲೈನಾಗ ಸ್ವಲ್ಪ ಡ್ರಾಪ್ ಆಗ್ತೈತೆ. ಯಾವುದೋ ಫೋನ್ ಬಂತಲ್ಲಪ್ಪ ಈಗ.
ಫೋನು ನಮ್ಮ ಓನರ್ ಫೋನ್ ಮಾಡಿದ್ರು, ಫೋನಲ್ಲೆಲ್ಲ ಮಾತಾಡಿ, ಯಾಕಂದರೆ ಡೀಸೆಲ್ ಹಾಕೊಂಡು ಬಿಟ್ಟು ಬಿಲ್ಲೆಲ್ಲ ವಾಟ್ಸಪ್ ಮಾಡಿದ್ನಲ್ಲ, ನೋಡ್ಬಿಟ್ಟು ಮಾಡಿದರು, ಮಾತಾಡ್ಕೊಂಡು ಬಿಟ್ಟಿದ್ದೀನಿ. ಇದು ಕರ್ಮಲ್ ಘಾಟು ಹತ್ತಿಸ್ತಾ ಇರೋದು ನೋಡ್ಬೋದು, ಗೋವಾ ಎಂಟ್ರೆನ್ಸಲ್ಲೇ ಸಿಗುತ್ತಿದ್ದು. ಲೋಡು ಏನಪ್ಪ ಅಂದರೆ ಹ್ಯಾಂಗಲ್ ತುಂಬಿದ್ದೀನಿ. ಎಲ್ಗಪ್ಪ ಅಂದರೆ ಬಿಜಾಪುರ ಮತ್ತು ತಿಕೋಟ. ಬೆಳಗ್ಗೆ ಬಿಜಾಪುರ ಖಾಲಿ ಮಾಡಿ ತಿಕೋಟ ಹೋಗ್ಬೇಕು, ಎರಡು ಡೆಲಿವರಿ. ಇಲ್ಲಿ 2 ದಿನ ಆಲ್ಟಾಗಿ ಮೊನ್ನೆ ಮಂಗಳವಾರ, ನಾನು ಸೋಮವಾರ ಲೋಡ್ ಮಾಡಿದ್ದು, ಮಂಗಳವಾರ ಹೋಗಿಲ್ಲ, ಮಂಗಳವಾರ ನೈಟ್ ಹೋದೆ, ಬುಧವಾರ ಸಂಜೆ ಖಾಲಿ ಆಯಿತು. ನಿನ್ನೆ ಗುರುವಾರ ಲೋಡ್ ಆಗಿಲ್ಲ, ಇವತ್ತು ಶುಕ್ರವಾರ. ಗೋವಾಗೆ ಬಂದು 2 ದಿನ ಹಾಲ್ಟಾಗಿಯೇ ಲೋಡ್ ಆಗ್ತಾ ಇರೋದು ಗಾಡಿ. ಗೋವಾದಲ್ಲಿ ಲೋಡ್ಗಳು ಸ್ವಲ್ಪ ಕಡಿಮೆ ಇರೋದ್ರಿಂದ ಎರಡೆರಡು ದಿನ ಹಾಲ್ಟಾಗಿ ಲೋಡ್ ಆಗ್ತೈತೆ. ಹಂಗಾಗಿ ಟ್ರಿಪ್ಗಳೆಲ್ಲ ಸಿಕ್ಕಾಪಟ್ಟೆ ಕಡಿಮೆ ಆಗ್ತೈತೆ ಈ ನಡುವೆ, ಮುಂಚೆನಂಗೆ ಟ್ರಿಪ್ಪು ಆಗ್ತಿಲ್ಲ. ನೋಡೋಣ, ಇವಾಗ ಬಿಜಾಪುರ 2 ಡೆಲಿವರಿ ಇರೋದ್ರಿಂದ ಏನು ಮಾಡುತ್ತೋ ಗೊತ್ತಿಲ್ಲ. ಬಿಜಾಪುರದಲ್ಲಿ ಇದು station back road APMC ಐತಲ್ಲ ಅಲ್ಲಿ ಅಂತೆ. ಈ ಘಾಟ್ ಹತ್ತಿಸೋಷ್ಟಕ್ಕೆ ಈ ಕರ್ಮಲ್ ಘಾಟು ಬೇಜಾರು ಮಾಡ್ಬಿಡ್ತದೆ. ಗೇರ್ ಮೇಲೆ ಗೇರ್ ಕೇಳ್ಕೊಂಡು ನಾವು ಅದಕ್ಕೆ ಜಾಸ್ತಿ ಗೇರ್ಗಳು ಚೇಂಜ್ ಮಾಡೋಕೆ ಹೋಗಲ್ಲ, ಒಂದು ಗೇರ್ ಕೊಟ್ಬಿಟ್ಟು ನಿಧಾನಕ್ಕೆ ಹೋಯ್ತಾ ಇರೋದು. ಹಿಂದ್ಗಡೆ ಕಾರ್ನವರು ಟೂ ವೀಲರೆಲ್ಲ ನೋಡಿ ಬರ್ತಾನೇ ಇರ್ತಾರೆ, ಅವ್ರಿಗೆ ಸಮಸ್ಯೆ ಆಗುತ್ತೆ ಅಂತ ಎಗರಾಡ್ತಾರೆ. ಹಂಗಾಗಿ ಸ್ವಲ್ಪ ಇದು ಮಾಡೋದಷ್ಟೇ ನಾವು. ತಿಕೋಟ ಬಂದ್ಬಿಟ್ಟು ಬಿಜಾಪುರದಿಂದ 20 ಕಿಲೋಮೀಟ್ರ್ ಹತ್ತಿನಿ ರೋಡಲ್ಲಿ ಇರೋದು, ಅಲ್ಲಿಗೆ ಹೋಗ್ಬೇಕಂತೆ. ನೋಡೋಣ, ಆದಷ್ಟು ನಾಳೆ ಎರಡು ಆದರೆ ಖಾಲಿ ಮಾಡೋಕ್ಕಾಗೋದು, ಇಲ್ಲಾಂದರೆ ನಾಳೆ ಶನಿವಾರ ಎರಡು ಟ್ರೈ ಮಾಡೋದಿಲ್ಲ, ಭಾನುವಾರ ಖಾಲಿ ಮಾಡ್ಕೊಂಡು ಸೋಮವಾರ ಭತ್ತಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಐತೆ. ಭತ್ತ ತುಂಬಕ್ಕೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಅಲ್ಲಿಗೆ ಹೋಯ್ತಾ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಇವಾಗ ಘಾಟ್ ಹತ್ತಿಸ್ಕೊಂಡು ಹೋಗೋಣ. ಮುಂದೆ ಎಲ್ಲಾರ ನಿಲ್ಲಿಸ್ಬೇಕು ಒಂದು 5 ನಿಮಿಷ, ಯಾಕಂದರೆ ಅಲ್ಲಿಂದ ತಗೊಂಡು ಫ್ಯಾಕ್ಟ್ರಿಯಿಂದ ಬಂದಾನೆ ಬಂಕರ್ ಬಂದು ಡೀಸೆಲ್ ಹಾಕ್ಸ್ಕೊಂಡು ಸೀದಾ ಸೀದಾ ಬರ್ತಾನೆ ಇದ್ದೀನಿ. ಘಾಟ್ ಎಂಟ್ರೆನ್ಸಲ್ಲಿ ಹೋಗಿ ಒಂದು 5 ನಿಮಿಷ ನಿಲ್ಸ್ಕೊಂಡು ಆಮೇಲೆ ಓಡ್ತಾ ಇರೋದು.